ಈ ವಿಡಿಯೋ ಕೇವಲ ಕಾಲ್ಪನಿಕ ಹಾಗೂ ನಿಮ್ಮ ಮನರಂಜನೆಗಾಗಿ ಮಾತ್ರ.
ಹಾ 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 ನಮಸ್ಕಾರ ಅಜ್ಜಾರ. ಈ ಸಲ ಎಲೆಕ್ಷನ್ಗೆ ನಿಂತೇವಿ, ಓಟ್ ನಿಮ್ದು ಹಾಕ್ಬೇಕ್ರಿಪ್ಪ, ನೆನಪಿರ್ರಿ.
ಮತ್ತ್ 5 ವರ್ಷಕ್ಕೊಮ್ಮೆ ಬರ್ತೀರಿ, ಓಟ್ ಹಾಕಂತಾರಲ್ರಿ.
ಮರಿಬೇಡ್ರಿ ಮರಿಬೇಡ್ರಿ ಮರಿಬೇಡ್ರಿ.
ನಿಮ್ಮನ್ನ ಯಾವಾಗ ಮರಿಬೇಕ್ರಿ? 5 ವರ್ಷಕ್ಕೊಮ್ಮೆ ಬರ್ತೀರಿ, ಹಾಕ್ ಹಾಕಂತೀರಿ, ಏನ್ ಹಾಕೋದ್ಲಿ ಇವಾಗ?
ದೊಡ್ಡಪ್ಪರ ನೆನಪಿರ್ಲಿ, ಈ ಸಲ ಓಟ್ ನಮ್ಗರೀಪ, ಮತ್ತ ಮರ್ತಿರ್ತೀರಿ. ಹಾ.
ನಿಮ್ಮನ್ನ ಬಿಟ್ಟು ಯಾರಿಗೆ ಹಾಕೋದಪ್ಪ? 5 ವರ್ಷಕ್ಕೊಮ್ಮೆ ಬರ್ತೀರಿ, ಹಾಕ್ ಹಾಕಂತೀರಿ.
ಇಲ್ಲ ಇಲ್ಲ, 5 ವರ್ಷಕ್ಕೊಂದ್ಸಲ ಬರ್ತೈತಲ್ರಿ ಎಲೆಕ್ಷನ್, ಮರಿಬೇಡ್ರಿ ಮತ್ತ ಹಾಕೋದನ್ನ. ಹಾ, ದೊಡ್ಡ ಮಗು ಹೇಳ್ರಿ.
5 ವರ್ಷಕ್ಕೊಮ್ಮೆ ನಿಮ್ಗೆ ನೆನಪಾಕ್ಕೈತಿ.
ಎಲೆಕ್ಷನ್ಗೆ.
5 ವರ್ಷದ ಮ್ಯಾಗ ನೀವು ನಮ್ಮನ್ನ ಹೊಳ್ಳಿ ನೋಡುದಿಲ್ಲ.
ನೋಡ್ತೀವ್ರಿ ಇನ್ ಮ್ಯಾಗಿಂದ ದಿವಸ ಬಂದ್ ಕುಂದಿರ್ತೀವಿ ನಿಮ್ಮ ಮನ್ಯಾಗ, ದಿವಸ ನೋಡ್ತೀವ್ರಿ. ಓಟ್ ಮಾತ್ರ ಮರಿಬೇಡ್ರಿ.
ನೀವು
ಚಿಕ್ಕಪ್ಪಜ್ಜ ಆರಾಮದಿರಿ? ಹಾ, ಓಟ್ ನೋಡ್ರಿ, ಈ ಸಲ ನಮ್ಗೆ ಓಟ್ ನಮ್ಗೆ ಹಾಕ್ರಿ. ಹಾ, ಆಯ್ತು ಆಯ್ತ್ರಿ.
ಆಯ್ತಪ್ಪ, ಹಾಕುನು ಹಾಕುನು. ಮತ್ತ 5 ವರ್ಷಕ್ಕೊಮ್ಮೆ ನಮ್ಮನ್ನ ಏನಾರ ಒಂದ್ ಮಾಡಾಕ ಬಂದಿರ್ತೀರಿ, ಹಾಕ್ತೇವ್ ತಗೋ ನಿಮಗ್.
ಇಲ್ಲ, ಈ ಸಲ ಹಾಕಬೇಕ್ರಿಪಾ, ಮರಿಬೇಡ್ರಿ. ಹಾ, ಬಡೋದೇನಪ್ಪಾ, ನಿಮ್ನ ಆಶೀರ್ವಾದದಿಂದ ಈ ಸಲ ಆರಿಸಿ ಬನ್ನಿ ಅಂತಂದ್ರ ನಿಮ್ಗೆ ಏನ್ ಮಾಡ್ಬೇಕೆಲ್ಲ ಸರಿಯಾಗಿ ಮಾಡ್ತೇನ್ರಿ. ಹಾ, ಮರಿಬೇಡ್ರಿ. ಹಾ, ಸರಿ ರೀ, ಸರಿ.
ವರ್ಷ ವರ್ಷ ಇದನ್ನ ಹೇಳ್ತಾರಲ್ರಿ ನೀವು.
ಆಯ್ತು ಆಯ್ತು ರೀ, ಮರಿಬೇಡ್ರಿಪ್ಪ, ಏನ್ ಮರ್ಯಾಕ್ ಹೋಗ್ಬೇಡ್ರಿ. ಹಾ, ಆಯ್ತು ರೀ.
ಆಯ್ತು ತಗೋರಿಪ್ಪ, ಇದೊಂದ್ ಸಲ ಮರಿದಿಲ್ಲ ನಿಮ್ಗ ನಾವು.
ಹಾ ಹಾ ನೋಡ್ರಿ. ಹಾ, ಓಕೆ. ಹಾ, ಬರ್ರಿ ಬರ್ರಿ. ದೊಡ್ಡಪ್ಪ ಆರಾಮದಿರಿ? ಹಾ, ನೋಡ್ರಿ ಈ ಸಲ ಎಲೆಕ್ಷನ್ ಓಟಿಗೆ. ಹಾ, ಸರಿ ರೀ ಸರಿ ರೀ.
ಎಲ್ಲರ ಕಡೆಯಿಂದ ನಿಮ್ಗೆ ಹಾಕಿ ಬಿಡ್ತಾವ ತಗೋರಿ ನಾವ.
ನೋಡ್ರಿ, ಮರ್ಯಾಕ್ ಹೋಗ್ಬೇಡ್ರಿ, ಈ ಸಲ ನಮ್ಗೆ ಓಟ್ ಹಾಕ್ಬೇಕ. ಆಮೇಲೆ ರೀ ಏನಂತಂದ್ರ ಈ ಊರಿಗೆ ಏನಾರ ಒಂದ್ ಮಾಡ್ಬೇಕಂತ ಐತಿ, ಮರ್ಯಾಕ್ ಹೋಗ್ಬೇಡ್ರಿ ಅಷ್ಟೇ. ಆಯ್ತು ರೀ.
ಆಯ್ತು ತಗೋರಿ.
ಹಾ, ಬರ್ರಿ ಬರ್ರಿ ಬರ್ರಿ. ಬರ, ಈ ಸಲ ಎಲೆಕ್ಷನ್ ನಿಂತೀನ್ರಿಪಾ, ನಿಮ್ಮ ಆಶೀರ್ವಾದ ನಂಗೆ ಬೇಕ ನೋಡ್ರಿ, ಮತ್ತ ಮರಿಬೇಡ್ರಿ ನಂಗ. ಹಾ.
ಏನಪ್ಪ, ಇಷ್ಟು ದಿನ ಆತ್ ಇನ್ನೂ ಬಂದೇನಿಲ್ಲ. ಈಗ 5 ವರ್ಷಕ್ಕೂ ಇದ ನಿನ್ ಮಕ ನೋಡುದ್ ನಾ ಎಲ್ಲಿದ್ದೀನಿ ಕಾಣವಲ್ಲಿ.
ಅಲ್ ಬೇ, ಅಲ್ಲಿ ನೋಡಿದ್ರೆ ದೊಡ್ಡಪ್ಪ ಬಂದು ಆವಾಜ್ ಮಾಡಿ ಹೋದ, ನೀ ನೋಡಿದ್ರೆ 5 ವರ್ಷ ಅಂತಿ. ಅಲ್ಲ ಬೇ, ಎಲೆಕ್ಷನ್ ಇರೋದು 5 ವರ್ಷ ಒಂದ್ಸಲ ಇರ್ತೈತಿ, ಅವಾಗ ಬರ್ಬೇಕಲ್ಲ. ನಾನು ಏನ್ ದಿವಸ ದಿವಸ ಬಂದ್ ನಿನಗೆ ಇಲ್ಲೇ ಓಟ್ ಹಾಕಂತ ಹೇಳಕ್ ಬರ್ತೈತನ? ಏನ್ ಬೇ ಅಮ್ಮ, ನೀನ್ ಹೆಂಗ್ ಮಾತಾಡ್ತಿ? ಮರಿಬೇಡ ನೋಡಿ ನೀನ್.
ಹಿಂಗಿಲ್ಲಪ್ಪ, ನಾ ಕೇಳೋದನ್ನ ಕೇಳಾತನ ಅಷ್ಟ. ನಿಂದ ಐತಿಲ್ಲ ಮತ್ತ?
ನೀ ಕೇಳಲ್ಲ, ನಿನಗೆ ಏನು ಬೇಕು ಅದನ್ನೆಲ್ಲ ಕೇಳ. ನಿಂದ ನಂದು ಏನು ಬೇಕು ಬೇ ನಿನಗ?
ನಿಂದ ಐತಾರ ಐತಿಲ್ಲೋ?
ನಂದು ಏನು ಕೇಳಾಕೊಂತಿ ನೀನು? ಅದನ್ನ ಬದ್ಲು ಕ್ಲಿಯರ್ ಆಗಿ ಹೇಳು. ಯಾರು ನೋಡ್ ಕೇಳ ದೊಡ್ಡಮ್ಮ.
ಅಲ್ಲ ಯಪ್ಪ, ನಿಂದ ವೋಟಿಂಗ್ ಹಾಕೋದ್ ಐತಿಲ್ಲೋ ಅಂದ್ರ ಇಲೆಕ್ಷನ್ ಕುಂದ್ರುದಿಲ್ಲ, ಅದ ಕೇಳಾತನ್ನ.
ಏನ್? ಆಯ್ತು ಆಯ್ತು ಅಮ್ಮ, ನನ್ನ ಹತ್ರ ಓಟರ್ ಐತಿ, ಆಮೇಲೆ ಆಧಾರ್ ಕಾರ್ಡ್ ಐತಿ, ಎಲ್ಲ ಐತಿ ಬೇ. ಹೆಂಗ್ ಮಾತಾಡ್ತೀನಿ ನೀನು?
ಅಲ್ಲಪ್ಪ, ಒಬ್ಬೊಬ್ರು ಹಂಗ ನಾಟಕ ಮಾಡ್ಕೊಂಡ್ ಬರ್ತಾರ, ಅದಕ್ ಕೇಳಿನ.
ಏ ಇಲ್ಲ ಬೇ, ಇಲ್ಲ ಬೇ ಅಮ್ಮ, ಈ ಸಲ ಓಟ್ ನನಗ ಹಾಕ. ನಿನಗೆ ಏನೈತಲ್ಲ ಮನಿಗೆ ಬಂದು ಕೇಳಿ ನಿನಗೆ ವ್ಯವಸ್ಥೆ ಮಾಡ್ಕೊಡ್ತೀನಿ, ಆತಿಲ್ಲೋ?
ಯಪ್ಪ, ವ್ಯವಸ್ಥೆ ಎಲ್ಲ ಮಾಡಿದಿ, ಪತ್ರ ಸೋರತಾವ. ಅಯ್ಯ, 10 ವರ್ಷ ಆತ ಇನ್ನೂರ್ಗೆ ಹಿಂಗ ಬರ್ತಾರ, ಹೇಳಿ ಹೋಗ್ತಾರ.
ಹ್ಮ್.
ಪತ್ರ ಮಳ್ಯಾಗ ಹಂಗ ಮಲ್ಕೋ ಆತಾವ್ ನಾವು, ಹಂಗ ಸೋರ್ತತಿ ತಟ್ ತಟ್ ತಟ್.
ಹಾ, ತಡ ತಡ ಸೊರಾಕುಂತತ್ಯಾ?
ಹ್ಞೂ
ಹಾ, ಬಂದ್ ಮಾಡ್ಸೋಣಲ್ಲ ಅದಕ್ಕೆ ಏನಾರ ಒಂದು, ಅದಕ್ಕೆ ಏನಾರ ಮಾಡ್ಸೋನ್ ತಗೋರ್ ಬೇಯಮ್ಮ, ಯಾಕೆ ತಲೆ ಕೆಡ್ಸ್ಕೊಂತೀನಿ ನೀನು?
ಆತಪ್ಪ. ಈ ಇಲೆಕ್ಷನ್ದಾಗ ಆರಿಸ್ ಬಂದಿ ಅಂದ್ರ ಹೊಳ್ಳಿ ಈ ಕಡೆ ನೋಡುದಿಲ್ಲ, ಬಾಗಲಾಗ ನಾಯಿ ಕಟ್ತಿ ಒಂದು ದೊಡ್ಡದ.
ಇಲ್ಲ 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 ನೋಡಿ ಬೇಯವ್ವ, ನಾ ಬನ್ನಿಪ್ಪ ಅಂತಂದ್ರೆ ನನ್ನ ಬಾಗಲಾಗ ನಾಯಿ ಕಟ್ಟಂಗಿಲ್ಲ, ನಿನ್ನ ಬಾಗಲ್ ಬಂದು ನಾಯಿ ಕಟ್ಟಿ ಹೋಗ್ತೇನೆ ನಾನು. ಹಾ, ನೀ ಅದ್ರ ಬಗ್ಗೆ ನೀ ಯೋಚನೆ ಮಾಡಕ್ ಹೋಗ್ಬೇಡ, ನನಗೆ ಓಟ್ ಹಾಕೋದು ಮರಿಬೇಡ. ಜೇ ತಮ್ಮ, ಓಟ ಹೊಸ ಓಟ್ನಿಂದ ಈ ವರ್ಷ ನಿಂದ ಹೊಸ ಓಟ ಆಗೋದೈತಿ. ಫಸ್ಟ್ ಟೈಮ್ ಓಟ್ ಹಾಕಕ್ ಕುಂತಿ, ನನಗೆ ಮರಿಬೇಡಪ್ಪ, ನನಗೆ ಹಾಕಬೇಕಾ ನೀನು ಮತ್ತ?
ಹೋಗ, ನಿನಗ ಯಾಕೆ ಹಾಕಬೇಕು ನಾ? ಈಗ ನಾ ಅಂದ ವೋಟರ್ ID ಇಲ್ಲ ಏನಿಲ್ಲ, ಓಟ್ ಹಾಕಂತ ಬಂದ.
ಏ ಏ ಏ ಏ ಮುದಕನ್ನ ಕಾಣಿಸ್ತಿ, ನಿಂದ ಓಟರ್ ಐಡಿ ಇಲ್ಲ ನಿಂದ? ಎಷ್ಟು ವಯಸ್ಸು ನಿನಗ?
ಈಗ 16 ವರ್ಷ ಮಾಡಿಸ್ಕೊಡಂದ್ರ ಮಾಡಿಸ್ಕೊಡ ಯಾವ ಇಲ್ಲ.
ನಿನ್ನ ಹೊಟ್ಟಿ ನೋಡದ, ನಿನ್ನ ದಡಿಯ ಇದ್ದಂಗದಿ, ನಿನ್ನ ಹೊಟ್ಟೆ ಆಕಾರ ನೋಡದ, ಏನ್ ಚಡ್ಡಿ ಅದ. ನಡಿ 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 ನಡಿ.
ನಮ್ಮ ಮನಿ ಪೂರ್ತಿಯಿಂದ ನಮ್ಮದು.
ನಮಸ್ಕಾರ, ಆರಾಮದಿರಿ? ಹ್ಞೂ ರೀ, ಆರಾಮದಿರಿ. ಹಾ ಹಾ, ಎಗರಿಸ್ತೀನಿ ಹೋಗು ನಡಿ. ಅಕ್ಕ ನೋಡ್ರವಾ, ನಿಮ್ಮ ಮನೆ ಮಗ ಇದ್ದಂಗದೇನಿ ತಮ್ಮ, ನನಗ ಊಟ ಹಾಕ್ಬೇಕ್ರಿ. ಮತ್ತೆ ನಿಮ್ಮ ತಮ್ಮರಿ, ನಿಮ್ದು ನನ್ನ ಸಣ್ಣ ತಮ್ಮ, ಊಟ ಹಾಕ್ರಿ.
ಹೌದಪ್ಪ, ಸಣ್ಣ ತಮ್ಮದೀನಿ. 5 ವರ್ಷಕ್ಕೊಮ್ಮೆ ಕೈ ಮುಕ್ಕೊಂತ ಬರ್ತಿ, ನಿಮ್ಮ ಮನ್ಯಾನ ಪರಿಸ್ಥಿತಿ ನಿನಗೇನು ಗೊತ್ತೈತೋ?
ಏನ್ ಮಾಡ್ಬೇಕ್ರಿ, ನಾ ಆಡಿಸಿ ಬನ್ನಪ್ಪ ಅಂತಂದ್ರ ನಿಮ್ಮ ಮನೆ ಪರಿಸ್ಥಿತಿ ಏನೈತೆ ಎಲ್ಲ ಬಂದು ಹೇಳ್ರಿ, ಲಿಸ್ಟ್ ಕೊಡ್ರಿ, ಎಲ್ಲಾನು ಸಾಲ್ವ್ ಮಾಡ್ಕೊಡ್ತೇನೆ ರೀ. ಆಯ್ತಿಲ್ರಿ?
5 ವರ್ಷಕ್ಕೊಮ್ಮೆ ಹೇಳಾರ ಇದನ್ನ, ಮತ್ತೇನ್ ಹೇಳುದಿಲ್ಲ.
ನಾನು ನೋಡ್ರಿ, ನಿಮ್ಮ ತಮ್ಮ ಇದ್ದಂಗೆ ಅದೇನಿ ನೋಡ್ರಿ, ನಮ್ದು ಒಂದ್ಸಲ ಒಂದು ಊಟ ಹಾಕ್ರಿ.
ನೋಡಿ ನೋಡಿ ನಮ್ಮದು ಇಲ್ಲೇ ವಯಸ್ಸು ಅದು ಬಿಳಿ ಕೂದ್ಲು ಅದು. ಮುಂದೆ ಹೋಗಪ್ಪ, ನಿನಗ ಹಾಕ್ತಾವು.
ಆತ್ರಿ ಮರಿಬೇಡ್ರಿ ಊಟ ಹಾಕೋದನ್ನ. ಏನ್ರಿ?
ನಮಸ್ಕಾರ ಸೌಕರ್, ನೀವು ಹೇಳ್ದಂಗೆ ಎಲ್ಲ ಮಾಡಿ ಬಂದ್.
ಏ ಏನಾತ್ಲಿ ಅದ? ನಾ ಏನ್ ಹೇಳಿದ್ದೆ ನಿನಗ ಬೆಳಗ್ಗೆ ಹೋದವ?
ನೀವು ಹೇಳ್ದಂಗೆ ಅಲ್ರಿ, ನೀವು ಹೇಳ್ದಂಗೆ ಎಲ್ಲ ಮಾಡಿ ಬಂದನ್ನ.
ಏನ್ ಮಾಡಿ ಬಂದಿನಿಪ್ಪ?
ಮುತ್ತೈದರಿಗೆ ಎಲ್ಲ ಆರತಿ ಕೊಟ್ಟು ಬಂದನು.
ಮುತ್ತೈದರಿಗೆ ಕೊಟ್ಟು ಬಂದಿ?
ಹ್ಞೂ, ಮತ್ತೆ ಮತ್ತೆ ನಿಮ್ದು ಇದನ್ನ ಮಾಡ್ಬೇಕಲ್ಲ, ಆರತಿ ಮಾಡಿ ವೋಟಿಂಗ್ ಅದು ಹಾಕೋದಿನ ಅವ್ರಿಗೆ ಕೊಟ್ಟು ಬಂದೇನ್ರಿ.
ಹಾ,
ಮುಂದೆ ಹುಡುಗರಿಗೆ ಕುಡಿಯಾಕ ರೊಕ್ಕ ಕೊಟ್ಟು ಬಂದೇನಿ. ಬ್ಯಾನರ್ ಅದಿಲ್ದ ಮತ್ತೆ ಯಾರು ಬರೋದಿಲ್ಲ, ಮುಂದೆ ಬರೋದಿಲ್ಲ, ನೀವು ಓಟ ಹಾಕೋದಿಲ್ಲ ನೋಡ್ರಿ ನಾ ಹೇಳ.
ಅದನ್ನ ಫಸ್ಟ್ ಕೆಲಸ ಮಾಡಿ ನೀನ್. ಅಲ್ಲ, ನಿಂದು ಬರೀ ಎಲ್ಲ ಅಂತದ ಮೇಳ ಐತಿ ಬಿಡ ನಿಂದಂತೆ.
ಹ್ಞೂ, ಮತ್ತೆ ಇಸ್ಪೇಟ್ ಆಡೋರಿಗೆ ರೊಕ್ಕ ಕೊಟ್ಟು ಬಂದೇನಿ.
ಹಾ, ಮತ್ತೇನ್ ಮಾಡಿದಿ? ಲೇ ಲೇ, ಸ್ವಲ್ಪ ಬ್ಯಾರೆ ಏನಾರ ಹೇಳ. ಅದನ್ನ ಹೋಗಿ ಬರೀ ಇಸ್ಪೇಟು ಕುಡಿಯುದು ಬೆಳಗ್ಗೆ ಬೆಳಗ್ಗೆ ಏನಿದೆ?
ಆದ್ ಬಿಡ್ರಿ, ಮತ್ತೆ ಗಾಂಜಾ ಸೇದವ್ರಿಗೂ ಒಂದು 5 ಲಕ್ಷ ರೂಪಾಯಿ ಕೊಟ್ಟು ಬಂದೇನ್ರಿ ಗಾಂಜಾ ಸೇದವ್ರಿಗೆ.
ಹಾ, ನನಗೆ ಜೈಲ್ ಹಾಕ್ಸ್ಬೇಕಂದ್ ಮಾಡಿ ಏನು ಹಾರಿಸ್ಬರ್ಬೇಕಂದ್ ಮಾಡಿ ನನಗೆ ನಿನ್ನ?
ಅಲ್ರಿ, ಮತ್ತೆ ಅದಿಲ್ಲ ಯಾರು ಬರ್ತಾರ್ರಿ? ಅವಾಗ ಬಂದು ಓಟ್ ಹಾಕಾರ ಅವ್ರ.
ಹಾ, ಮತ್ತೇನ್ ಮಾಡಿದಿ ಹೇಳಿ?
ಮತ್ತೇನಿಲ್ರಿ, ಈಗ ಮತ್ತೆ ಇನ್ನೂ ಅಟ್ ರೊಕ್ಕ ಬೇಕಾಗೈತಿ.
ಹ್ಮ್, ಮನ್ದೇನ್ ತೊಗೊಂಡ್ ಹೋಗಿದ್ದಿಲ್ಲ?
ಇಲ್ರಿ, ಅವು ಎದಕ್ಕೆ ಹತ್ತಾವ್ರಿ, ಏನೂ ಆಗ್ಲಿ. ಇನ್ನ ನಿಮ್ ಬ್ಯಾನರ್ಕ್ ರೊಕ್ಕ ಮಾಡಿಲ್ಲ ನಾ.
ಹ್ಮ್ ಹ್ಮ್, ಹಂಗಾರೆ ಈಗ ಏನ್ ಮಾಡಿ ಇವತ್ತು ಈಗ ಬ್ಯಾನರ್ ಸಲುವಾಗಿ ಅಷ್ಟು ತಗೊಂಡ್ ಹೋಗ, ತಗೋ ಇದನ್ನ ಬ್ಯಾನರ್ಗೆ ಎಷ್ಟು ತಗೊಂಡ್ ಹೋಗ, ಆಮೇಲೆ ನೋಡೋಣಂತ.
ನಿಮ್ ಬ್ಯಾನರ್ ಕೈಲಿ ರೊಕ್ಕ ಕೊಡ್ಬೇಕು ನಾ ಅವ್ರಿಗೆ. ಹ್ಞೂ ಹ್ಞೂ, ಆಮೇಲೆ ಬರ್ಲ್ರಿ.
ಹಾ,
ಸರ ಏನ್ ಬಿಡ್ರಿಪ್ಪ, ಏನು ಎದಕ್ ಆತ್ಲಿ ನೀವು ಕೊಟ್ಟದ್ದು?
ಏ ಮೊನ್ನೆ ನೀ ನಿನಗೆ ಹಿಂಗ್ ಕಿವಿ ಹಾಲಿ ಕೊಡ್ತೀನಿ ಈಗ ನಿನಗ ಆಗಲ್ದೇನೆ ತಗೊಂಡಿಲ್ಲ ನೀನ.
ಕೊಡುದಲ್ರಿ ಮತ್ ನೀವು ಕೊಟ್ಟ ರೊಕ್ಕ ಎದಕ್ ಅತ್ತಾವ ಹೇಳ್ರವ? ಅಲ್ರಿ, ಅವ್ರು ಬಂದ್ರು ಇದಕ್ ಬೇಕಂದ್ರ ಬ್ಯಾಂಡ್ ಬಾಜಿ ಹಚ್ಚಾಕ್ ಬೇಕಂದ್ರ ಮತ್ ಬ್ಯಾಂಡ್ ಬಾಜಿಗ್ ಬೇಕ, ಮುಂದ ಗುಡಿ ಪೂಜೆಕ್ ಬೇಕಂದ್ರ ಪೂಜಾರನೇ 2 ಲಕ್ಷ ರೂಪಾಯಿ ತಗೊಂಡಾನ.
ಹಾ ಹಾ ಲೇ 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 ಬಾಕಿ ಟೈಮ್ನಾಗ 50 ರೂಪಾಯಿ 51 ರೂಪಾಯಿ ಇಟ್ರು ತಗೊಂಡ್ ಹೋಗ್ತಾನಲ್ಲಿ ಅವ. ಹೆಂಗೆ ರೊಕ್ಕ ಇಸ್ಕೊಂತಾನ ಪೂಜೆ ಮಾಡಾಕ?
ಅಲ್ರಿ, ನೀವು ಬರ್ಲಿ ಅಂತ ದೊಡ್ಡ ಹೋಮ ಮಾಡತಾನ, ಆ ಹೋಮಕ್ ಬೇಡ ಮತ್ತ ದೊಡ್ಡ ಹೋಮ ಮಾಡಕತ್ತಾನ.
ಓ ಹೋ ಹೌದಲ್ಲ, ಹೋಮ ಮಾಡಾಕಂತ ಹೇಳಿ. ಈಗ ಅಲ್ಲಿ ಮೊದ್ಲು ಕೊಟ್ಟಿಲ್ಲಪ್ಪ ನೀನ್ ಅದನ್ನ?
ಹ್ಞೂ ಹ್ಞೂ ಕೊಟ್ಟೇನೆ.
ಕೊಟ್ಟ್ಯಾ, ಮುಗಿಸಿದ್ಯಾ? ಹಾ.
ಮತ್ತ ಊಟಕ್ಕೆ 5 ಲಕ್ಷ ರೂಪಾಯಿ ಬೇಕಂತ ಮತ್ತ ಊಟ ಹಾಕಿಸ್ಬೇಕಲ್ಲ ಹೋಮ ಮಾಡಿದ್ದಿಂದ.
ಲೇ ಆಲ್ರೆಡಿ 2 ಎಕರೆ ಹೊಲ ಮಾರಿನ ಈಗ ನಾನು.
ಇಲ್ರಿ, ಇನ್ನೊಂದು 2 ಎಕರೆ.
ನಿನ್ನ ಕೈಯಾಗ ಸಿಕ್ಕ ನಮ್ದು ಏನ್ ಹೇಳ್ತಿರ್ತಾಳ, ಅವನು ಮಕ ನೋಡಿದ್ರ ಬೋಳಿ ತುಡುಗನೆ ಕಾಣಿಸ್ತಾನವ, ಅವ್ನು ಹುಷಾರಾಗಿರ ಅಂತ ಹೇಳಿ.
ಹ್ಞೂ ಹ್ಞೂ
ಆದ್ರೂ ನೀನು
ಹುಡುಗಲ್ರಿ, ನಿಮ್ ಸಂಬಂಧ ಎಟ್ ಕಟ್ಬಟ್ಟ ಹಗಲಿ ರಾತ್ರಿ ಕಟ್ಬಟ್ ಮಾಡತನ ಈಗ.
ಎಷ್ಟು ಬೇಕೀಗ ಅದನ್ನ ಹೇಳಿ ನೀನು.
ಒಂದ್ 5 ಲಕ್ಷ ಕೊಡ್ರಿ.
ಏನಿಲ್ಲ, ಈಗ ಏನೈತಲ್ಲ ನೀನು ಇಟ್ಕೋ ಇಷ್ಟು,
ಬಲ್ರಿ.
ಬರಾಕ್ ಹೋಗ್ಬೇಡ, ಕ್ಲಿಯರ್ ಎಲ್ಲ ಮುಗಿಸಿದ ಮ್ಯಾಗ ಬಾ ನೀನು.
ಹ್ಞೂ ಆಯ್ತು, ನಾ ಎಲ್ಲ ಮುಗಿಸ್ತಾನ.
ಹಾ
ಇನ್ನೂ ಏನ್ರ ಐಟಮ್ ಕಮ್ಮಿ ಆದ್ರ ಹೊಳ್ಳಿ ಬರ್ತೇನ್ರಿ. ಮತ್ತ ಇನ್ನೊಂದು 10 ಎಕರೆ ಹೊಲ ಐತೆ ನೋಡಿ ಸಾವ್ಕಾರ ನಿಮ್ದ.
ಏನ್ ಮಾಡಪ್ಪ ಅದನ್ನ?
ಅಲ್ರಿ, ಅದನ್ನಾರ ಉಳಿಸೋನು ಅಂತ ಕೇಳಾಕ್ತೀನಿ ನಾನು.
ಆಲ್ರೆಡಿ ಆ ಎಕರೆ ಆ ಕಡೆ ಮ್ಯಾರಾಗಿರೋ ಹೊಲಾನ ಮಾರಿನಿ.
ಮಾರಿದ್ರಿ
ಹೌದಾ? ಹಾ, ಇನ್ನ ನಾನು ಇನ್ನ ಏನ್ ಮಾಡಿಲ್ಲಪ್ಪ ಅಂದ್ರೆ ಇನ್ನ ಯಾರು ಓಟ್ ಹಾಕಿಲ್ದಾಗ ಹೊಲ ಮಾರಿನೀಗ. ಇನ್ ಓಟ್ ಹಾಕು ಕೊಡ್ದ ಎಲ್ಲಾ ಮಾರಿ ನಾನು ಮನೆ ಬಿಟ್ಟು ಹೋಗ್ತಾನ ಈಗ.
ಅಲ್ಲಿ ನೀವು ಹಾರಿಸ್ ಬಂದ ಸಿಕ್ಕಾಪಟ್ಟಿ ರೊಕ್ಕ ಬರ್ತೈತಲ್ಲ, ಆವಾಗ ಒಂದು 100 ಎಕರೆ ಹೊಲ ತಗೊಂತೀರ ತಗೋರಿ. ಈಗ ಬೇಕಾರ ಇದನ್ನು ಮಾರುವಲ್ಲು ಯಾಕೆ ಒಟ್ಟು ಇಲೆಕ್ಷನ್ ಬರ್ನು
ಅದಕ್ಕಿಂತ ಮೊದ್ಲು ಕೈಯಾಗ ಅದ ಕೈಯಾಗ ಕೊಟ್ಟು ಹೋಗಾರ.
ಕೈಯಾಗ ಅದಕ್ಕೆ ಕೊಡ್ತೀರಿ, ಎಂತ ಚಲೋ ನೀವು ಬರ್ತೀರಿ ತಗೋರಿ.
ಹಾ ಹಾ
ಆದ್ರೆ ಈಗ ನಾ ಏನು ಹೇಳತ್ತೀನಿ, ಚಂದಾಗಿ ಹಾಕಿಸ್ಕೋಬೇಕು.
ಏನ್ ಹಾಕ್ಸ್ಕೋಬೇಕ?
ಅಲ್ಲ ಓಟ್ರಿ ಹೇಳಿ ಕಾಸು ಚಂದಾಗಿ ಹಾಕಿಸ್ಕೋ.
ನಾಯಕ್ ಹಾಕ್ತಾರ ಅವ್ರು, ಹೋಗಿ ಹಾಕ್ಬೇಕಪ್ಪ ಅಲ್ಲೇ. ಅವ್ರಿಗೆ ಹೇಳ, ನನಗ್ ಹಾಕಕ್ ಬರೋ ಬೇಡ ಅಂತ ಹೇಳಿ
ಹ್ಞೂ ಅದನ್ನ ಹೇಳಿದಾನ, ಅದನ್ನ ಚಂದಾಗಿ ಹಾಕಂತ ಏನ್ರಿ ಏನಂದ್ರ ಅವ್ರ ಓಟ್ ಚಂದಾಗಿ ಹಾಕ್ರಿ ಅಂತ ಹೇಳಿದೆ ನಾ.
ಹೇಳಿಲ್ಲ.
ಹ್ಞೂ ಹೇಳಿದೇನೆ.
ಹಾ, ಓಟ್ ಚಂದ ಹಾಕೋದಲ್ಲ, ಓಟ್ ನನಗ ಹಾಕಂತ ಹೇಳ.
ಹ್ಞೂ ಹಾಂ ನೀನು ಅವಂಗ ಚಂದಾಗಿ ಹಾಕಂತ.
ರೊಕ್ಕ ನಾನ ಕೊಟ್ಟಿನಿ, ನನಗ ಹಾಕಂತ ಹೇಳ್ಬೇಕು.
ಆಯ್ತು ಹೇಳ.
ಚಂದ ಹಾಕ್ರಿ ಅಂತಂದ್ರ ಪೌಡರ್ ಹಚ್ಕೊಂಡ್ ಬರ್ಬೇಕನ ಅವ್ರು?
ಹಾಂ ಇಲ್ಲ ಇಲ್ಲ ತಗೋರಿ, ನಾ ಹೇಳಿದೇನೆ ಎಲ್ಲ ಸರಿ ಮಾಡಿದೇನೆ ರೀ.
ಹ್ಮ್ ಹ್ಮ್
ಇನ್ನೊಂದು ಸ್ವಲ್ಪ ನೋಡ್ರಿ, ಅದೊಂದು 4 ಎಕರೆ ಹೊಲ ಯಾವ್ದೋ
ಹೋಗ್ ಹೋಗ್, ಮೊದ್ಲು ಅದನ್ನ ಕೆಲಸ ಮುಗಿಸ್ಕೊಂಬಾ, ಆಮೇಲೆ ನೋಡೋಣಂತ.
ರೊಕ್ಕಾರ ಏನ್ರಿಪ್ಪ ನಮ್ಗೆ ರೊಕ್ಕ ಕಮ್ಮಿ ಆಗತ್ತಾವ ಬಿಡ್ರಿಪ್ಪ,
ಹಾ, ಏನಪ್ಪಾ ಏನಾಗತತಿ?
ರೊಕ್ಕ ಕಡಿಮೆ ಆಗತ್ತಾವ್ರಿ ಸರಿ ರೊಕ್ಕ
ಯಾಕೋ ಆಗಲ್ದೇನ ತಗೊಂಡ್ ಹೋಗಿದ್ದಿಲ್ಲ?
ಇಲ್ರಿ. ಆ ಹೆಣ್ಮಕ್ಳಿಗೆಲ್ಲ ಸೀರೆ ಕೊಡಿಸ್ಬೇಕಂತ ಅದಕ್ಕೆ
ಏ ಮಂದಿನ ಹಂಚಿದ್ವಲ್ಲ ಅದನ್ನ ಸೀರೆ, ಮತ್ತೆ ಕೇಳಾಕುಂತಾರ ಅವ್ರಲ್ಲ.
ಇಲ್ಲಿ ತಗೋರಿ ಅವ ಕಡಿಮೆ
ಅವ್ರೇನ ತಾಸಿಗೆ ಒಂದೊಂದ್ ಸೀರೆ ಹಾಕೊಂತಾರೇನ ಅವ್ರು?
ಅದೇನು ಕೇಳುಂಗಿಲ್ಲ ತಗೋರಿ. ಈಗೆಲ್ಲ ಸಮಸ್ಯೆ ಅದಾವ. ನಮ್ಮ ಅಪೋಸಿಟ್ ಇದ್ದಾವ ಎರಡೆರಡು ಸೀರೆ ಕೊಡತ್ತಾನ, ನಾವು ಒಂದೊಂದು ಸೀರೆ ಕೊಟ್ರ.
ಹಂಗ?
ಹ್ಞೂ
ನೋಡ ಈಗ
ಲೇಟ್ ಮಾಡ್ಬೇಡ್ರಿ, ಪಟ ಪಟ ಕೊಡ್ರಿ, ಇನ್ನೂ ಭಾಳ ಅದಾವ ಹೇಳುವ.
ಸಾಕಲ್ಲ,
ಸಾಕ್ರಿ. ಮತ್ತ ಇನ್ನು ಅವ್ರನ್ನೆಲ್ಲ ಕರ್ಕೊಂಡು ಗುಡಿಗೆ ಹೋಗ್ಬೇಕಂತ, ಅದಕ್ಕೂ ಮತ್ತೆ ರೊಕ್ಕ ಬೇಕಲ್ರಿ.
ಅದಕ್ಕೇನ್ ಮಾಡಂದಿ? ಗುಡಿಗೆ ಹೋಗಕ್ ರೊಕ್ಕ ಬೇಕಾ?
ಹ್ಞೂ ಬೇಕಲ್ರಿ ಮತ್ತ.
ಆಯ್ತು ತಗೋಪ, ಹಣೆ ಬರ ಕಟ್ಟೈತಂತ ತಗೋ.
ಹ್ಞೂ ಆ ಮುಂದ್ರಿ DJ ಬೆಂಗಳೂರಿಂದ DJ ತರ್ಸಾತವ್ರಿ.
ಡಿಜಿಟಲ್ ಸಾಕುಂತೀಯ?
ಹ್ಞೂ
ಆಯ್ತು.
ಮತ್ತ ಕುಡಿಯೋರ್ಗೆ ಅವ್ರ ಕುಡುಕ್ರು ಏಟು ಕುಡ್ರು ಬಿಡವಲ್ರ, ಬೇಕ ಬೇಕನ್ನತ್ತಾರ.
ಮುಂದ್ರಿ ಇದಕ್ ಬೇಕಾಗಿ ಸಾಹೇಬ್ರ, ಅಂದ್ರ ನಮ್ಮ ಪ್ಯಾಂಡಲ್ ಅದು ಹಾಕಿ ವೋಟಿಂಗ್ ದಿನ ಊಟ ಅದೊಂದ್ ಎರಡು
ಎಷ್ಟು ಕೇಳೋದ, ಎಷ್ಟು ಬೇಕದ? ನೀ ಒಂದ್ಸಲ ಹೇಳಿ ನೀನು ಏನದ ಸಣ್ಣಗ ಬೋಳ್ಸೋದ.
ಅಂದ್ರ ಹಂಗಲ್ರಿ, ಮತ್ ನೆನಪ್ ಮಾಡ್ಕೋಬೇಕಲ್ರಿ.
ಆಯ್ತಾ?
ಹ್ಞೂ ಆಯ್ತ್ರಿ. ಆ ಕಾಲೇಜ್ ಹುಡುಗರ್ನ ಮತ್ ಕರ್ಕೊಂಡ್ ಬರ್ಬೇಕಲ್ರಿ, ಆ ಗಾಡಿ ಪಾಡಿ ಮಾಡ್ಬೇಕ.
ತಗೋ ಇಲ್ಲಿ. ಹಾ, ಎಲ್ಲಾ ಮುಗ ತಗೊಂಡ್ ಹೋಗ.
ಹ್ಮ್.
ಆ ದಿನ ಹತ್ರ ಏನ್ ಉಳ್ದಿಲ್ಲ ಈಗ. ಪ್ಯಾಂಟ್ ಕಳಿಲಿ,
ಅಯ್ಯ ಆದ್ರೂ ಮತ್ ಇನ್ನೂ ಕಮ್ಮಿ ಆತ್ರಿ ಸರ್.
ಪ್ಯಾಂಟ್ ಕಳೆದು ಬಿಡ್ಲಿಗ.
ಇಲ್ರಿ, ಪಿಕ್ಚರ್ ಹೀರೋಯಿನ್ ಕರ್ಸತ್ತವಲ್, ಮತ್ ಅವ್ರಿಗೆ ಬ್ಯಾಡ, ಮತ್ತೆಲ್ಲಾ ಮನರಂಜನೆ ಕಾರ್ಯಕ್ರಮ ಕೊಡ್ಬೇಕ.
ಲೇ ಲೇ, ಅದ ಏನ್ ಲೆಕ್ಕ ಗಿಕ್ಕ ನೋಡ್ಲಿ, ಅದ ಎಷ್ಟ್ ರೊಕ್ಕ ತಗೊಂಡ್ ಹೋಗಿಲ್ಲ ಅದ ನೀನ ತಗೊಂಡ್ ಹಂಗ ಈ ಪರಿ ದಿವಸ ಬರ್ತಿ ರೊಕ್ಕ ತಗೊಂಡ್ ಹೋಗ್ತಿಲ್ಲ ನೀನ.
ಅಲ್ರಿ ಅಲ್ರಿ, ನನಗ್ ತಗೋತೇನ್ ನಾ ನಿಮ್ಮ ಸಂಬಂಧ ರಾತ್ರಿ ಆಗ್ಲಿ ನಾ ನಾಷ್ಟಾ ಸದಾ ಮಾಡುವಲ್, ಊಟ ಮಾಡುವಲ್ ನಿಮ್ ರೊಕ್ಕ.
ಆಯ್ತು ದೋಸ್ತ, ಓಕೆ ದೋಸ್ತ, ದೋಸ್ತ ನಾನು.
ಹ್ಮ್ ಹ್ಮ್ ಈಗ ನೋಡ್ರಿ, ಪರ್ಸ್ನ್ಯಾಗದ ಅದಾವ ನೋಡ್ರಿ.
ಹಾ, ಆಯ್ತಾ? ಏನ್ ಉಳ್ದಿಲ್ಲ ನೋಡಪ್ಪ. ಈಗ ಒಂದ್ ಪ್ಯಾಂಟ್ ಒಂದ್ ಕಡೆ ಜಾಡಿಸ್ಬಿಡ್ತೀನಿ ಈಗ, ಮುಂದೆ ಮುಂದೆ ಜಾಡಿಸ್ಬಿಡ್ಲಿ ಅಂದ್ರೆ.
ಇನ್ನೇನ್ ಜಾಡಸ್ಬ್ಯಾಡ್ರಿ, ಎಲೆಕ್ಷನ್ ರಿಸಲ್ಟ್ ಬಂದ್ ದಿನ ಜಾಡಸಂತ್ರಿ, ಬರ್ತೇನ್ ನಾ.
ಹಾ ಹಾ ಹಾ, ಸರಿ ನೋಡು, ಹುಷಾರ್ ನೋಡು.
ಹ್ಮ್.
ಹ್ಮ್.